ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ, chandu kannada vlogsಗೆ welcome. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಪ್ರೆಗ್ನೆಂಟ್ ಇರೋರು ಈಗ ಮಿಸ್ ಮಾಡದೆ ಈ ವಿಡಿಯೋನ ನೋಡಿ, ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಅಂತಲೇ ಹೇಳ್ತೀನಿ. ನಾನೀಗ ಏಯ್ಟ್ ಮಂತ್ಸ್ ಪ್ರೆಗ್ನೆಂಟು. ನನಗಾಗಿರೋಂಥ ಒಂದು ಎಕ್ಸ್ಪೀರಿಯೆನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಅದೇನಪ್ಪ ಅಂದರೆ, ಈಗ ಪ್ರೆಗ್ನೆಂಟಲ್ಲಿ ಏನು ಅಂದರೆ ಹಣ್ಣು ಅದು ಇದು ಡ್ರೈ ಫ್ರೂಟ್ಸ್ ಈ ಥರದ್ದೆಲ್ಲ ಚೆನ್ನಾಗೇ ತಿನ್ನಿ ಅಂತ ಪ್ರತಿಯೊಬ್ಬರು ಹೇಳ್ತಾರಲ್ವ. ನಾವು ಕೂಡ ಅಷ್ಟೇ, ಚೆನ್ನಾಗಿರಲಿ ಪಾಪು, ವೆಯ್ಟ್ ಚೆನ್ನಾಗಿ ಬರಲಿ, ಪಾಪು ಬೆಳವಣಿಗೆ ಚೆನ್ನಾಗಿರಲಿ, ನಮ್ಮ ಹೆಲ್ತು ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ನಾವು ಕೂಡ ಎಲ್ಲನೂ ಕೂಡ ತುಂಬ ಚೆನ್ನಾಗೇ ತಿಂತೀವಿ. ಬಟ್ ಏನಾಗುತ್ತೆ ಅಂದರೆ ಒನ್ ಟೈಮಲ್ಲಿ ನಮಗೆ ಎಲ್ಲ ನಾವು ಚೆನ್ನಾಗಿ ತಿನ್ನೋದ್ರಿಂದ ಒಂಥರ ಎಷ್ಟು ನಮಗೆ ಬೆನಿಫಿಟ್ ಇರುತ್ತೆ, ಮಿಸ್ಯೂಸ್ ಕೂಡ ಅಷ್ಟೇ ಇರುತ್ತೆ. ಅದು ಒಂದೇನಪ್ಪ ಅಂದರೆ ಈಗ ಸೀಸನ್ ವೈಸ್ ತೊಗೊಂಡ್ರೇನು ಅಂದರೆ ಈಗ ಹಲಸಿನ ಹಣ್ಣು ಮತ್ತು ಮಾವಿನ ಹಣ್ಣು ಸೀಸನ್ ಅಲ್ವಾ ಈಗ, ಅದನ್ನು ನಾವು ಜಾಸ್ತಿ ತೊಗೊಂಡ್ರೆ ಏನು ಪ್ರಾಬ್ಲಮ್ ಆಗುತ್ತೆ ಏನು, ನನಗಾದಂಥ ಒಂದು ಎಕ್ಸ್ಪೀರಿಯೆನ್ಸ್ನ ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ನನಗೆ ಹಿಮೋಗ್ಲೋಬಿನ್ ಕಡಿಮೆ ಇತ್ತು, ಆಲ್ರೆಡಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಅಂದರೆ ಹೋಗಿ ಚೆಕ್ ಮಾಡ್ಬೋದು. ನನಗೆ ಹಿಮೋಗ್ಲೋಬಿನ್ ಕಡಿಮೆ ಇತ್ತು ಅಂತ ಹೇಳ್ಬಿಟ್ಟು ಡ್ರೈ ಫ್ರೂಟ್ಸು ಮತ್ತು ಹಣ್ಣುಗಳು ಈ ಥರದ್ದೆಲ್ಲ ಚೆನ್ನಾಗೇ ತಿಂತಾ ಇದ್ದೆ. ಮೊದಲೆಲ್ಲ ಏನು ಪ್ರಾಬ್ಲಮ್ ಇರಲಿಲ್ಲ, ಆಲ್ಮೋಸ್ಟು ಸೆವೆನ್ ಮಂತ್ಸ್ವರೆಗೂ ಏನೂ ಪ್ರಾಬ್ಲಮ್ ಇರಲಿಲ್ಲ. ಫಸ್ಟ್ಗೆ ಟೆಸ್ಟ್ ಮಾಡಿಸಿದಾಗೆ ನನಗೆ ನೈನ್ ಪಾಯಿಂಟ್ ಫೈವ್ ಇತ್ತು ಬ್ಲಡ್ಡು. ಹಾಗಾಗಿ ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಚೆನ್ನಾಗಿ ತೊಗೊತಾ ಇದ್ದೆ. ಅದರಲ್ಲೂ ಒಣ ದ್ರಾಕ್ಷಿನ ನೆನೆಸ್ಬಿಟ್ಟು ನೈಟ್ ಓವರ್ ನೈಟ್ ನೆನೆಸ್ಬಿಟ್ಟು ಬೆಳಗ್ಗೆ ಎದ್ದು ತಿನ್ನೋದು, ಅಂಜೂರ ಮತ್ತು ಡೇಟ್ಸು ಈ ಥರದ್ದೆಲ್ಲ, ಅಂದರೆ ಬ್ಲಡ್ ಚೆನ್ನಾಗಿ ಹಿಮೋಗ್ಲೋಬಿನ್ ಹೆಚ್ಚಾಗಲಿ ಅಂತ ಹೇಳ್ಬಿಟ್ಟು ಎಲ್ಲನೂ ಚೆನ್ನಾಗಿ ತಿಂತಾಯಿದ್ದೆ. ಡೈಲಿ ಒಂದೊಂದು ಎಂಟರಿಂದ ಹತ್ತು ದ್ರಾಕ್ಷಿನ ನೈಟ್ ಓವರ್ ನೈಟ್ ನೆನೆಸ್ಬಿಟ್ಟು ನೀರಲ್ಲಿ ಬೆಳಗ್ಗೆ ತಿಂತಿದ್ದೆ. ಹಾಗೆ ಒಂದೆರಡು ಅಂಜೂರ ಮತ್ತು ಡೇಟ್ಸ್ ಕೂಡ ತಿಂತಾಯಿದ್ದೆ. ಮತ್ತು ಮಾಮೂಲಿ ಈಗ ಸೀಸನ್ ವೈಸ್ ಅಲ್ವಾ, ಹಾಗಾಗಿ ಮಾವಿನ ಹಣ್ಣು ಕೂಡ ತಿಂತಾಯಿದ್ದೆ. ಅದೇನಾಯಿತು ಅಂದರೆ ನನಗೆ ಅದು ರಿವರ್ಸ್ ಆಯಿತು. ಎಲ್ಲ ತಿಂತ ತಿಂತ ಏನಾಯಿತು ಅಂದರೆ ನನಗೊಂದು ರಿವರ್ಸ್ ಅದು ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಅದೇನಪ್ಪ ಅಂದರೆ ನಮಗೆ ಪ್ರೆಗ್ನೆನ್ಸಿ ಟೈಮಲ್ಲಿ ಗ್ಲೂಕೋಸ್ ಕುಡಿಸ್ಬಿಟ್ಟು ಶುಗರ್ ಟೆಸ್ಟ್ನ ಮಾಡ್ತಾರೆ. ಅದು ಫೈವ್ ಮಂತ್ಸಲ್ಲಿ ಒಂದು ಸರಿ ಮಾಡ್ತಾರೆ. ಫೈವ್ ಮಂತ್ಸ್ ಅಲ್ಲ, ಫೈವ್ ಮಂತ್ಸ್ ಕಂಪ್ಲೀಟ್ ಆದಮೇಲೆ ಸಿಕ್ಸ್ ಮಂತ್ಸ್ ಟೈಮಲ್ಲಿ ಅಥವಾ ಸ್ಟಾರ್ಟಿಂಗಲ್ಲೂ ಒಂದು ಸರಿ ಮಾಡ್ತಾರೆ. ಸ್ಟಾರ್ಟಿಂಗಲ್ಲಿ ಮಾಡಿದಾಗ ನನಗೆ ಯಾವುದೇ ರೀತಿ ಪ್ರಾಬ್ಲಮ್ ಇರಲಿಲ್ಲ, ನಾರ್ಮಲಾಗಿ ಬಂದಿತ್ತು ರಿಪೋರ್ಟ್ ಎಲ್ಲ. ಬಟ್ಟು ಸೆಕೆಂಡ್ ಟೈಮ್ ಮಾಡಿರಲ್ವಾ, ಆಗ ಏನಾಯಿತು ಅಂದರೆ ನನಗೆ ಗ್ಲೂಕೋಸ್ ಲೆವೆಲು ಸ್ವಲ್ಪ ಬಾರ್ಡರ್ ಲೈನ್ ಬಂತು. ಅಂದರೆ ಈ ಡ್ರೈ ಫ್ರೂಟ್ಸು ಮತ್ತು ಇದೆಲ್ಲ ತೊಗೊತಾ ಇದ್ದೆ ಅಲ್ವಾ, ಹಾಗೆ ಹಲಸಿನ ಹಣ್ಣು ಮಾವಿನ ಹಣ್ಣು ಈ ಥರದ್ದೆಲ್ಲ ಚೆನ್ನಾಗಿ ತಿಂತಾ ಇದ್ದೆ ಅಲ್ವಾ, ಅದರಿಂದನೋ ಅಥವಾ ಏನೋ ಗೊತ್ತಿಲ್ಲ ನನಗೆ ಸೆವೆನ್ ಮಂತ್ಸಲ್ಲಿ ಮಾಡಿಸಿದಾಗ ಗ್ಲೂಕೋಸ್ ಲೆವೆಲು ಬಾರ್ಡರ್ ಲೈನ್ ಬಂತು. ಅಂದರೆ ತುಂಬ ಹೈ ಇಲ್ಲ, ತುಂಬ ಲೋನು ಇಲ್ಲ. ಹೇಗೆ ಅಂದರೆ ಈಗ ಒಂದು ಲೆವೆಲ್ ಇರುತ್ತಲ್ವ, ನಾನು ನಿಮಗೆ ತು ಹೇಳ್ತೀನಿ ಇಷ್ಟು ಅಂತ. ಅದು ಆ ಲೆವೆಲ್ಗೆ ಬಾರ್ಡರ್ ಲೈನ್ಗೆ ಕರೆಕ್ಟಾಗಿ ನಂದು ರೀಚ್ ಆಯಿತು. ಹಾಗಾಗಿ ಏನಾಗುತ್ತೆ ಅಂದರೆ ಒಂದು ತಿನ್ನೋ ತಿನ್ನೋದ್ರಿಂದ ಒಂಥರ ಪ್ರಾಬ್ಲಮ್ ಆದರೆ ಅದನ್ನು ಬಿಟ್ಟರು ಒಂಥರ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ನೋಡಿ, ನಂದು ಹದಿನಾರು ಆರು ಲಾಸ್ಟ್ ಮಂತಲ್ಲಿ ಬ್ಲಡ್ಡು ಟೆಸ್ಟ್ ಮಾಡಿಸ್ದೆ ಅಲ್ವಾ, ಅವಾಗ ಏನಾಯಿತು ಅಂದರೆ ನಂದು ಗ್ಲೂಕೋಸು ಲೆವೆಲ್ ಬಂದು ಆರ್ ಬಿ ಎಸ್ ಅಂತ ಒಂದು ಮಾಡ್ತಾರೆ, ಅದು ಬಂದು ಸೆವೆಂಟಿಯಿಂದ ಒನ್ ಸಿಕ್ಸ್ಟಿ ಎಮ್ ಜಿ ಇರಬೇಕು. ಅದೇನಾಯಿತು ಅಂದರೆ one sixty four M G ಆಯಿತು. ಆಫ್ಟರ್ ಗ್ಲೂಕೋಸು ಅಂದರೆ ಗ್ಲೂಕೋಸ್ ಕುಡಿದ್ಮೇಲೆ ಒನ್ ಫಾರ್ಟಿ ಒಳಗೆ ಬರಬೇಕು, ನಂದೇನಾಯಿತು ಅಂದರೆ ಒನ್ ಫಾರ್ಟಿ ಒನ್ ಆಯಿತು. ಈ ಥರ ಸ್ವಲ್ಪ ಬಾರ್ಡರ್ ಲೈನ್, ತುಂಬ ಜಾಸ್ತಿ ಏನೂ ಅಲ್ಲ, ತುಂಬ ಕಡಿಮೆನೂ ಅಲ್ಲ, ಏನು ಇಷ್ಟು ಇರಬೇಕು ಅಂತ ಇರುತ್ತಲ್ವ ಆ ರೇಂಜ್ಗೆ ಆ ರೇಂಜಿಗೆ ಬಂತು ಅಂದರೆ ಬಾರ್ಡರ್ ಲೈನು. ಬಟ್ ಆ ಥರ ಬಂದಾಗ ಏನಾಗುತ್ತೆ ಅಂದರೆ ಟ್ಯಾಬ್ಲೆಟ್ ಕೊಡ್ಬೋದು ಅಥವಾ ಲೆವೆಲ್ ಕಡಿಮೆ ಮಾಡ್ಕೊಳ್ಳೋದು ಹಾಗೆ ಫುಡ್ಡಲ್ಲಿ, ಈ ಥರ ಒಂದು ಕ್ವಶನ್ ಬಂದುಬಿಡುತ್ತೆ. ನನಗೆ ಹಿಮೋಗ್ಲೋಬಿನ್ ಕಡಿಮೆ ಇತ್ತು ಅಂದರೆ ತುಂಬ ಟೆನ್ಷನ್ ಆಗಿತ್ತು. ಅದನ್ನು ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಅಂತ ಎಲ್ಲ ಚೆನ್ನಾಗಿ ತಿಂದೆ. ಅದು ನೋಡಿದರೆ ನನಗಿದು ರಿವರ್ಸ್ ಆಯಿತು. ಏನಂದರೆ ಗ್ಲೂಕೋಸ್ ಲೆವೆಲ್ಲು ಸ್ವಲ್ಪ ಜಾಸ್ತಿ ತೋರಿಸ್ತಾ ಇತ್ತು. ಏನು ಮಾಡೋದು ಅಂತ ಹಾಗೆ ಯೋಚನೆ ಮಾಡ್ತಾಯಿದ್ದೆ. ನೋಡಿ, ನಾನು ನಿಮಗೆ ತೋರಿಸ್ತೀನಿ. ಫಸ್ಟು ನಂದು ಬ್ಲಡ್ ಟೆಸ್ಟ್ ಆಯ್ತಲ್ವ, ಅದರಲ್ಲಿ ಎಲ್ಲ ನಾರ್ಮಲ್ ಇತ್ತು. ನೋಡಿ, ಇಲ್ಲಿ ಆರ್ ಬಿ ಎಸ್ಸು ನಂದು ನಾಲ್ಕನೇ ತಿಂಗ್ಳಿಗೆ ಚೆಕ್ ಮಾಡಿದಾಗ ನನಗೆ ನೈಂಟಿ ಏಯ್ಟ್ ಬಂದಿತ್ತು. ನಾಲ್ಕನೇ ತಿಂಗ್ಳಿಗೆ ಅಂದರೆ ಅಲ್ಲಿಗೆ ನನಗೆ ಆಗ ಸಿಕ್ಸ್ ಮಂತ್ಸು ಸಿಕ್ಸ್ ಮಂತ್ಸಲ್ಲಿ ನಾರ್ಮಲಾಗೆ ಬಂದಿತ್ತು. ಬ್ಲಡ್ ತುಂಬ ಕಡಿಮೆ ಆಗಿತ್ತು ಅವಾಗ, ಬ್ಲಡ್ ಬಂದು ಏಯ್ಟ್ ಪಾಯಿಂಟ್ ತ್ರೀ ಆಗಿಬಿಟ್ಟಿತ್ತು. ಇದು ಬಂದು ಆರ್ ಬಿ ಎಸ್ ಬಂದು ನೈಂಟಿ ಏಯ್ಟ್ ಎಮ್ ಜಿ ಇತ್ತು. ಅದು ಒನ್ ಫಾರ್ಟಿ ಎಮ್ ಜಿ ಮೇಲೆ ಹೋಗಬಾರ್ದು, ಅದ್ರೊಳಗಡೆ ಇರಬೇಕು. ನೆಕ್ಸ್ಟ್ ಒನ್ನು ಫಸ್ಟ್ಗೆ ಒಂದನೇ ತಿಂಗ್ಳಾಗ ಮಾಡಿಸಿದ್ರು ನನಗೆ. ಆವಾಗ ಬಂದು ಆರ್ ಬಿ ಎಸ್ ಅದು ಅಷ್ಟೇ, ಗ್ಲೂಕೋಸ್ ಕುಡಿಸಿದ್ಮೇಲೆ ಅದು ನನಗೆ ಆವಾಗ ಒನ್ ತರ್ಟಿ ಇತ್ತು. ಒನ್ ಫಾರ್ಟಿ ಅಬೋವ್ ಹೋಗಬಾರ್ದು, ನನಗೆ ಒನ್ ತರ್ಟಿ ಇತ್ತು. ಮಾಮೂಲಿ ಬ್ಲಡ್ ಶುಗರ್ ಏನು ಬರುತ್ತಲ್ವ ಆರ್ ಬಿ ಎಸ್ಸು, ಅದು ಬಂದು ನನಗೆ ನೈಂಟಿ ಏಯ್ಟೇ ಇತ್ತು ಫಸ್ಟು. ಒಂದನೇ ತಿಂಗಳು ಅಂದ್ರಲ್ಲಿಗೆ ನನಗೆ ಮೂರು ತಿಂಗಳು ಆವಾಗ ಆವಾಗ ಮಾಡಿಸಿದಾಗ ನನಗೆ ನೈಂಟಿ ಏಯ್ಟ್ ಇತ್ತು ಆರ್ ಬಿ ಎಸ್ಸು. ಇವಾಗ ಬಂದು ಎಷ್ಟಾಗಿದೆ ಅಂದರೆ ಒನ್ ಸಿಕ್ಸ್ಟಿ ಫೋರ್ ಆಗಿದೆ. ಅದು ಏನಕ್ಕಾಯಿತು ಅಂತ ಗೊತ್ತಿಲ್ಲ. ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಜೆಸ್ಟೇಷನಲ್ ಡಯಾಬಿಟಿಸ್ ಅಂತ ಕೆಲವೊಬ್ಬರಲ್ಲಿ ಕಾಣಿಸ್ಕೊಳ್ಳುತ್ತೆ. ಅದು ಯಾವಾಗ ಆಗುತ್ತೆ ಅಂದರೆ ಸೆವೆನ್ ಮಂತ್ಸ್ ಏಯ್ಟ್ ಮಂತ್ಸ್ ಈ ಟೈಮಲ್ಲಿ ಕಾಣಿಸ್ಕೊಳ್ಳುತ್ತೆ. ಅದೇ ರೀತಿ ನನಗೆ ಅಂದರೆ ತುಂಬ ಹೈ ಆಗಿಲ್ಲ, ಲೋನೇ ಇದೆ, ಬಾರ್ಡರ್ ಲೈನ್ ಇದೆ. ಹಾಗಾಗಿ ನನಗೆ ಮ್ಯಾಮ್ ಹೇಳಿದ್ರು ಸ್ವಲ್ಪ ಡಯಟ್ ಎಲ್ಲ ಮಾಡಬೇಕು, ಇಲ್ಲಾಂದರೆ ನಿಮಗೆ ಟ್ಯಾಬ್ಲೆಟ್ ಸ್ಟಾರ್ಟ್ ಮಾಡಬೇಕಾಗುತ್ತೆ, ಇನ್ನೂ ತುಂಬ ಜಾಸ್ತಿ ಆಯಿತು ಅಂದರೆ ಇನ್ಸುಲಿನ್ ಎಲ್ಲ ಸ್ಟಾರ್ಟ್ ಮಾಡಬೇಕಾಗುತ್ತೆ ಅಂತ. ನನಗೆ ಸ್ವಲ್ಪ ಭಯನೇ ಆಯಿತು, ಏನು ಮಾಡೋದು ಅಂತ. ನನಗೆ ಹಿಮೋಗ್ಲೋಬಿನ್ ಕಡಿಮೆ ಇದೆ ಅಂತ ನಾನು ತಿನ್ನೋದಕ್ಕೆಲ್ಲ ಜಾಸ್ತಿ ಸ್ಟಾರ್ಟ್ ಮಾಡಿದ ಮೇಲೆ ಮತ್ತು ಬೆಲ್ಲ ಸಕ್ಕರೆ ಎರಡಕ್ಕೂ ಏನು ಡಿಫ್ರೆನ್ಸ್ ಇಲ್ಲ, ಅದು ಎರಡು ಒಂದೇ ರೀತಿಯೇ. ಕೆಲವೊಂದು ಟೈಮಲ್ಲಿ ಸಕ್ಕರೆ ಬೇಡ ಬೆಲ್ಲ ಯೂಸ್ ಮಾಡೋಣ ಶುಗರ್ ಇದ್ದರೆ ಅಥವಾ ಶುಗರ್ ಜಾಸ್ತಿ ಆಗುತ್ತೆ ಅಂತ ಅಂದ್ಕೊತೀವಿ, ಬಟ್ ಎರಡು ಸೇಮೇ ಬರುತ್ತೆ. ಆಗೆಲ್ಲನೂ ನಾನು ಬೆಲ್ಲ ಹಾಕ್ಕೊಂಡೆ ಹಾಲು ಕುಡಿತಾ ಇದ್ದೆ, ಏನು ಹಿಮೋಗ್ಲೋಬಿನ್ ಕಡಿಮೆ ಇದೆ ಅಂತ. ಹಾಗೆ ಚಿಕ್ಕಿ ಉಂಡೆ ಬರುತ್ತಲ್ಲ ಕಡಲೆ ಬೀಜದ್ದು, ಅದು ತಿನ್ನೋದು ಎಲ್ಲ ಪ್ರತಿಯೊಂದು ಎಲ್ಲ ಸ್ವೀಟೇ ಅಲ್ವಾ, ಎಲ್ಲ ಜಾಸ್ತಿನೇ ತೊಗೊತಾ ಇದ್ದೆ. ಹಂಗಾಗಿ ನನಗೆ ಅದು ನೋಡಿದರೆ ರಿವರ್ಸ್ ಆಗಿ ಬ್ಲಡ್ ಶುಗರ್ ಏನಿದೆ ಅದು ಸ್ವಲ್ಪ ಹೈ ತೋ ಅಂದರೆ ಹೈ ಅಂದರೆ ಹೈ ಆಗಿಲ್ಲ, ಬಾರ್ಡರ್ ಲೈನು. ಮತ್ತು ಹೈ ಕೂಡ ಆಗ್ಬೋದು, ಇಲ್ಲ ಲೋ ಕೂಡ ಆಗ್ಬೋದು. ಹೆಂಗೆ ತಿನ್ಕೊಂಡು ನಾನು ಹೋದರೆ ಹೈ ಆಗುತ್ತೆ ಅಂತ ಹೇಳ್ಬಿಟ್ಟು ಫುಲ್ ಡಯಟ್ ಮಾಡೋದಕ್ಕೆ ಹೇಳಿರು. ಅಂದರೆ ಫುಲ್ ಸ್ವೀಟ್ ಎಲ್ಲ ಫುಲ್ ಅವಾಯ್ಡ್ ಮಾಡಬೇಕು. ಮತ್ತು ಹಣ್ಣುಗಳು ಈ ಥರ ಪಪ್ಪಾಯಿ ಸಾರಿ ಮಾವಿನ ಹಣ್ಣು, ಮತ್ತು ಈ ಇದೇನು ಬರುತ್ತಲ್ವ ಹಳಸಿನ ಹಣ್ಣು ಈ ಥರದ್ದು, ಮತ್ತು ಆಪಲ್, ಈ ಪ್ರತಿಯೊಂದು ಹಣ್ಣು ಫುಲ್ ಸ್ಟಾಪ್ ಮಾಡೋಕ್ಕೆ ಹೇಳಿದರು. ಯಾವ ಹಣ್ಣು ತಿನ್ನಲೇಬೇಡಿ ಅಂತ ಹೇಳಿದರು ಒಂದು ಮಂತು. ನೆಕ್ಸ್ಟ್ ಒಂದು ಮಂತ್ ಬಿಟ್ಟು ಟೆಸ್ಟ್ ಮಾಡಿಸ್ದೆ. ಆವಾಗ ಎಷ್ಟು ಬಂದಿದೆ ಅಂದರೆ ಸೇಮೇ ಬಂದಿದೆ, ಏನು ತುಂಬ ವೇರಿಯೇಷನ್ ಆಗಿಲ್ಲ. ಹೇಳ್ತೀನಿ. ನೆಕ್ಸ್ಟು ನಾನು ಮೂವತ್ತನೇ ಆರನೇ ತಿಂಗಳಿಗೆ ಲಾಸ್ಟ್ ಮೂವತ್ತನೇ ತಾರೀಕು ಒಂದು ಸರಿ ಮಾಡಿಸ್ದೆ, ಮಧುಗಿರಿಲಿ ಮಾಡಿಸಿದ್ದೆ. ಆವಾಗ ಬಂದು ನನಗೆ ಒನ್ ಸಿಕ್ಸ್ಟಿ ಫೈವ್ ಬಂತು ಆರ್ ಬಿ ಎಸ್ಸು. ಅದು ಒನ್ ಫಾರ್ಟಿ ಒಳಗಿರಬೇಕಲ್ವ, ಅದು ಒಂದು ಒನ್ ಸಿಕ್ಸ್ಟಿ ಫೈವ್ ಬಂತು. ಆಮೇಲೆ ನಾನು ಫುಲ್ ಕ ಡಯಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಮತ್ತು ಇನ್ನೊಂದು ಸ್ಟೆ ಟೆಸ್ಟ್ ಮಾಡ್ತಾರೆ, ಆ ಟೆಸ್ಟ್ ನೆಕ್ಸ್ಟ್ ಬಂದು ಒಂದು ಟೆಸ್ಟ್ ಮಾಡಿಸಿದ್ರು. ಆ ಟೆಸ್ಟ್ ಏನು ಅಂದರೆ H B A one C ಅಂತ ಬರುತ್ತೆ. ಅದರಲ್ಲಿ ಲಾಸ್ಟ್ ತ್ರೀ ಮಂತ್ಸಿಂದ ನಮಗೆ ಶುಗರ್ ಲೆವೆಲ್ ಏನು ನಮ್ಮ ಬಾಡೀಲಿ ಏನು ರೇಂಜಲ್ಲಿದೆ ಅಂತ ಗೊತ್ತಾಗುತ್ತೆ. ಅದೊಂದು ಟೆಸ್ಟ್ಗೆ ಬರ್ಕೊಟ್ಟಿದ್ರು ನನಗೆ ಮಧುಗಿರಿಲಿ ತೋರಿಸಿದಾಗ. ಆ ಟೆಸ್ಟ್ ಮಾಡಿಸಿದಾಗ ನನಗೆ ಫೈವ್ ಪರ್ಸೆಂಟ್ ಬಂತು. ಹಾಗಾಗಿ ಓಕೆ, ಏನು ಅದು ಟ್ಯಾಬ್ಲೆಟ್ ಎಲ್ಲ ಏನು ಬೇಕಾಗೋದಿಲ್ಲ ಅಂತ ಅಂದರು. ಆದರೂ ಫುಲ್ ಡಯಟಾಗಿರಬೇಕು, ವಾಕ್ ಮಾಡಬೇಕು ಅಂತೆಲ್ಲ ಹೇಳಿರು. ನಾನು ಒಂದು ಮಿಸ್ಟೇಕ್ ಮಾಡ್ಕೊಂಡಿದ್ದೆ ಅಂದರೆ ಹಿಮೋಗ್ಲೋಬಿನ್ ಎಲ್ಲ ಕಡಿಮೆ ಇದೆ ಅಂತ ಸ್ವೀಟ್ ಯಾವಾಗ ಜಾಸ್ತಿ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದೆ. ಅಂದರೆ ಸ್ವೀಟ್ನ ಅಂಶ ಇರೋ ಅಂಥ ಈ ಏನು ಒಣ ದ್ರಾಕ್ಷಿ ಮತ್ತು ಅಂಜೂರ ಈ ಥರದ್ದು ಡೇಟ್ಸ್, ಇದರಲ್ಲೆಲ್ಲ ಸಿಹಿ ಅಂಶ ಜಾಸ್ತಿ ಇರುತ್ತಲ್ವ, ಬೆಲ್ಲ, ಇದನ್ನೆಲ್ಲ ತಿನ್ನೋದಕ್ಕೆ ಯಾವಾಗ ಜಾಸ್ತಿ ಮಾಡಿದೆ. ಇದು ನೋಡಿದರೆ ನನಗೆ ರಿವರ್ಸ್ ಶುಗರ್ ಲೆವೆಲ್ ಹೈ ಆಗೋದಕ್ಕೆ ಒಂದು ದಾರಿ ಆಯಿತು. ಹಾಗಾಗಿ ಆದಷ್ಟು ಪ್ರೆಗ್ನೆಂಟ್ ಇರೋರು ಯಾವುದನ್ನು ಜಾಸ್ತಿ ಮಾಡ್ಕೋಬಾರ್ದು, ಯಾವುದನ್ನು ಕಡಿಮೆ ಮಾಡ್ಕೋಬಾರ್ದು, ಎಲ್ಲನೂ ಒಂದು ಲಿಮಿಟಲ್ಲಿ ತೊಗೋಬೇಕು. ಏಕೆಂದರೆ ಯಾವಾಗ ಈ ಥರ ಏನಾದರೂ ಜಾಸ್ತಿ ಆಯಿತು ಅಂದರೆ ಮತ್ತೆ ಟ್ಯಾಬ್ಲೆಟ್ ಸ್ಟಾರ್ಟ್ ಮಾಡ್ತಾರೆ, ಇನ್ನೂ ತುಂಬ ಟೂ ಹಂಡ್ರೆಡ್ ಎಬೋ ಆಯಿತು ಅಂದರೆ ಇನ್ಸುಲಿನ್ ಎಲ್ಲ ಸ್ಟಾರ್ಟ್ ಮಾಡಿಬಿಡ್ತಾರೆ. ಯಾಕೆಂದರೆ ನಾವು ಯಾವಾಗಲೂ ಚೆಕಪ್ ಮಾಡಿಸ್ತಾ ಇರ್ತೀವಿ, ಬಟ್ ಅದ್ರದ್ದು ಏನೂ ಅಷ್ಟು ಇವೆಲ್ಲ ಗೊತ್ತಾಗೋದಿಲ್ಲ. ನಾರ್ಮಲ್ ಟೈಮಾಗಾದರೆ ದಪ್ಪ ಆಗೋದು ಅಥವಾ ಸಣ್ಣ ಆಗೋದು ಈ ಥರದ್ದು ಏನಾದರೂ ಗೊತ್ತಾಗುತ್ತೆ, ಬಟ್ ಪ್ರೆಗ್ನೆನ್ಸಿಲಿ ಅಷ್ಟು ಬೇಗ ಗೊತ್ತಾಗೋದಿಲ್ಲ. ಶುಗರ್ ಲೆವೆಲ್ ತುಂಬಾ ಜಾಸ್ತಿ ಆಗಿಬಿಟ್ರೆ ಕಷ್ಟ ಆಗುತ್ತೆ. ಮತ್ತು ರೀಸೆಂಟಾಗಿ ಒಂದ್ಸರಿ ಶುಗರ್ ಲೆವೆಲ್ನ ಟೆಸ್ಟ್ ಮಾಡಿಸ್ದೆ. ಅದೇನು ಅಂದರೆ ಜಿ ಆರ್ ಬಿ ಎಸ್ ಅಂತ ಮಾಡ್ತಾರೆ. ಮಾಮೂಲಿ ಶುಗರ್ ಇರೋರಿಗೆಲ್ಲ ಇಲ್ಲಿ ಸ್ವಲ್ಪ ಬ್ಲಡ್ ತೊಗೊಂಡು ಮಾಡ್ತಾರೆ. ಅದರಲ್ಲೂ ಕೂಡ ನಾರ್ಮಲ್ ಬಂತು. ಈಗ ಫೋರ್ಟೀನ್ ಮಾಡಿಸಿದ್ದೆ ಒಂದು ಟೂ ಡೇಸ್ ಬ್ಯಾಕು, ಆವಾಗ ನಾರ್ಮಲ್ ಬಂದಿದೆ. ಬಟ್ ಆದರೂ ಕೂಡ ಡಯಟ್ ಎಲ್ಲ ಕಂಟಿನ್ಯೂ ಮಾಡೋದು ಕೇಳಿದ್ದಾರೆ, ಯಾಕೆಂದರೆ ಯಾವಾಗ ಜಾಸ್ತಿ ಆಗುತ್ತೆ ಅಂತ ಗೊತ್ತಾಗೋದಿಲ್ಲ. ಹಾಗಾಗಿ ಸ್ವಲ್ಪ ಏನು ಡಯಟ್ ಎಲ್ಲ ಏನಿದೆ, ಮತ್ತು ರೈಸ್ ಎಲ್ಲ ಜಾಸ್ತಿ ತಿನ್ನೋದು ಬೇಡ, ಮತ್ತು ಹಣ್ಣುಗಳು ಅಷ್ಟೇ, ಮೂಸಂಬಿ, ಕಿತ್ತಳೆ ಹಣ್ಣು ಇದು ತಿನ್ನಿ ಅದದ್ದು ಕೇಳಿದ್ದಾರೆ. ತುಂಬ ಸ್ವೀಟ್ ಇರೋ ಅಂಥ ಹಣ್ಣುಗಳು ಬೇಡ ಅಂತ ಹೇಳಿದ್ದಾರೆ. ಅದರಲ್ಲೂ ಮ್ಯಾಂಗೋ ಮತ್ತು ಈ ಹಲಸಿನ ಹಣ್ಣು ಇದೆಲ್ಲ ಫುಲ್ ಕಂಟ್ರೋಲ್ ಮಾಡೋದು ಕೇಳಿದ್ದಾರೆ. ಹಾಗೆ ಡ್ರೈ ಫ್ರೂಟ್ಸು ಅಷ್ಟೇ, ವಾ ಏನು ವಾಲ್ನಟ್ ಓಕೆ, ಮತ್ತು ಬಾದಾಮಿ ಓಕೆ, ದ್ರಾಕ್ಷಿ, ಅಂಜೂರ ಇದೆಲ್ಲ ಬೇಡ ಅಂತಲೇ ಹೇಳಿದ್ದಾರೆ. ಡೇಟ್ಸು ಕೂಡ ಬೇಡ ಅಂತ ಹೇಳಿದ್ದಾರೆ. ಹಾಗೆ ಮತ್ತು ಸಕ್ಕರೆ ಮತ್ತು ಬೆಲ್ಲ ಇದು ಕೂಡ ಅಷ್ಟೇ, ಸ್ವೀಟ್ ಏನು ತಿನ್ನಲೇಬೇಡಿ ಅಂತ ಹೇಳಿದ್ದಾರೆ. ಯಾಕೆಂದರೆ ಮತ್ತೆ ನಮಗೆ ಡಯಾಬಿಟಿಸ್ ಏನಾದರೂ ಆಯಿತು ಅಂದರೆ ನಮ್ಮ ಒಂದು ಆ ಒಂದು ಸರ್ಕಲಲ್ಲಿ ಪಾಪು ಬೆಳವಣಿಗೆ ಆಯಿತು ಅಂದರೆ ಮುಂದೆ ಪಾಪುಗೂ ಬೇಗನೆ ಬರೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬಿಟ್ಟು ಆದಷ್ಟು ನಾವು ಪ್ರೆಗ್ನೆನ್ಸಿಲಿ ಎಷ್ಟು ಕೇರ್ ತೊಗೊಂಡ್ರು ಎಷ್ಟು ಇದರಲ್ಲಿದ್ದರೂ ಕಷ್ಟ ಆಗಿಬಿಡುತ್ತೆ. ಹಾಗಾಗಿ ನನ್ಗೆ ನನಗೆ ಇದೊಂದು ಎಕ್ಸ್ಪೀರಿಯನ್ಸ್ ಆಯಿತು. ಹಾಗಾಗಿ ಎಷ್ಟೋ ಜನ ಪ್ರೆಗ್ನೆಂಟ್ ಅವ್ರು ಇರ್ತಾರೆ, ಅವ್ರಿಗೂ ಕೂಡ ಯೂಸ್ ಆಗಲಿ ಅಂತ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ಈಗ ಒಂದು ಸೀಸನ್ ಇರೋದ್ರಿಂದ ಚೆನ್ನಾಗೇ ತಿಂತೀವಿ ಹಣ್ಣು ಚೆನ್ನಾಗಿ ಹೆಲ್ತು ಚೆನ್ನಾಗಿರುತ್ತೆ ಅಂತ. ಬಟ್ ಏನಾಗುತ್ತೆ ಅಂದರೆ ಇದು ಈ ಗ್ಲುಕೋಸ್ ಟೆಸ್ಟ್ ಏನು ಮಾಡಿಸಿದಾಗ ನಮಗೆ ಅದು ರಿವರ್ಸ್ ಆಗಿಬಿಡುತ್ತೆ. ಹಾಗಾಗಿ ಆಗ ಕಷ್ಟ ಆಗಿಬಿಡುತ್ತೆ. ಮತ್ತು ಕೆಲವೊಂದು ಟೈಮಲ್ಲಿ ಶುಗರು ಇದೆ ಅಂತ ಹೇಳ್ತಲೇ ಫುಲ್ಲು ಭಯ ಆಗಿಬಿಡುತ್ತೆ, ಎಂಥವ್ರಿಗೂ ಭಯ ಆಗಿಬಿಡುತ್ತೆ. ಪ್ರೆಗ್ನೆನ್ಸಿಲಿ ಏನು ಒಂದು ಹೇಳಿರು ಡಾಕ್ಟ್ರು ಎಂಥವ್ರಿಗೂ ಭಯ ಆಗಿಬಿಡುತ್ತೆ. ಹಾಗಾಗಿ ನನಗೂ ಕೂಡ ಅಷ್ಟೇ, ಇದೇನಪ್ಪ ಹೀಗೆ ಹೇಳ್ತಿದ್ದಾರೆ. ಬಟ್ ನನಗೆ ಬಾರ್ಡರ್ ಲೈನು ಅಂದಾಗ ಓಕೆ, ಒಂದು ಸ್ವಲ್ಪ ಡಯಟ್ ಅಲ್ಲಿಗೂ ಟ್ಯಾಬ್ಲೆಟ್ ಎಲ್ಲ ಸ್ಟಾರ್ಟ್ ಮಾಡೋಣ ಅಂತೆಲ್ಲ ಮ ಸರ್ ಕೇಳಿರು. ಬಟ್ ನಾನು ಸರ್ ಟ್ಯಾಬ್ಲೆಟ್ ಎಲ್ಲ ಬೇಡ ಅಂತ ಹೇಳ್ಬಿಟ್ಟು ವಾಕ್ ಮಾಡೋದು, ಹಾಗೆ ಸ್ವಲ್ಪ ಎಲ್ಲ ಫುಡ್ಡೆಲ್ಲ ಕಂಟ್ರೋಲ್ ಮಾಡೋದು, ಈ ಥರ ಮಾಡ್ಕೊಂಡು ಬರ್ತಾ ಇದ್ದೀನಿ. ನೋಡೋಣ, ಸದ್ಯಕ್ಕೆ ನಾರ್ಮಲ್ಲಾಗೇ ಇದೆ, ಹೀಗೆ ಇದ್ದರೆ ಸಾಕು. ಡೆಲಿವರಿವರೆಗೂ ಇನ್ನೊಂದು ಒನ್ ಮಂತ್ ಇಲ್ಲ ಒನ್ ಆ್ಯಂಡ್ ಹಾಫ್ ಮಂತು ಹೀಗೆ ಮೇಂಟೈನ್ ಮಾಡಬೇಕು. ಆಮೇಲೆ ಒಂದು ಸರಿ ಚೆಕಪ್ ಮಾಡಿದರೆ ಗೊತ್ತಾಗುತ್ತೆ. ನನಗೆ ಸದ್ಯಕ್ಕೆ ಯಾವುದೇ ರೀತಿ ಟ್ಯಾಬ್ಲೆಟ್ ಆಗಲಿ ಏನೂ ಸ್ಟಾರ್ಟ್ ಮಾಡಿಲ್ಲ, ನಾನೇ ಬೇಡ ಅಂತ ಅವಾಯ್ಡ್ ಮಾಡಿದ್ದೀನಿ. ಆದಷ್ಟು ನಾನೇ ಎಷ್ಟಾಗುತ್ತೋ ಅಷ್ಟು ಕೂಡ ಏನು ಬಾಯಿ ಕಟ್ಟಬೇಕು ಅಂತಾರಲ್ಲ ಆ ಥರ ಬೇಕ್ರಿ ಐಟಮ್ಸ್ ಏನು ತಿನ್ನೋದಿಲ್ಲ. ಆದಷ್ಟು ಏನು ನನಗೆ ಒಂದು ಹಾಲು ಕೂಡ ಅಷ್ಟೇ, ಶುಗರು ಮತ್ತು ಇದು ಏನು ಬೆಲ್ಲ ಅಥವಾ ಸಕ್ಕರೆ ಯಾವುದನ್ನು ಹಾಕ್ಕೊಳ್ಳೋದಿಲ್ಲ, ಹಾಗೆ ಕುಡಿತೀನಿ. ನನಗೆ ಅದು ಆಲ್ರೆಡಿ ಒಂದು ಮಂತಿಂದ ಮಾಡ್ಕೊಬಂದಿದ್ದಕ್ಕೆ ರೂಢಿ ಆಗಿಬಿಟ್ಟಿದೆ. ಕಾಫಿ ಟೀ ಇನ್ನೇನು ಅಷ್ಟೊಂದು ಕುಡಿಯೋದಿಲ್ಲ. ಹಾಲು ಕುಡಿಯೋವಾಗ ಯಾವುದೇ ರೀತಿ ಶುಗರ್ನ ಆ್ಯಡ್ ಮಾಡಿಕೊಂಡೆ ಹಾಗೆ ಕುಡಿತೀನಿ. ಹಾಗೆ ಆದಷ್ಟು ರೈಸ್ ಕೂಡ ಅಷ್ಟೇ ಕಡಿಮೆ ತಿಂತೀನಿ, ಹಾಗೆ ಬೆಲ್ಲ ಮುದ್ದೆ ಜಾಸ್ತಿ ತಿಂತೀನಿ. ಹಾಗೆ ಕೆಂಪಕ್ಕಿ ತಿನ್ನೋಣ ಅಂತ ಹೇಳ್ಬಿಟ್ಟು ವೈಟ್ ರೈಸ್ ಬೇಡವೇ ಬೇಡ, ಕೆಂಪಕ್ಕಿ ತಿನ್ನೋಣ ಅಂತ ಅದು ತಂದಿಟ್ಕೊಂಡಿದ್ದೀನಿ. ಬಟ್ ಎಲ್ಲ ಅಕ್ಕಿ ಅಂದಮೇಲೆ ಎಲ್ಲ ಒಂದೇ ಥರ ಬರುತ್ತಲ್ವ, ಹಾಗಾಗಿ ಆದಷ್ಟು ಪ್ರೆಗ್ನೆಂಟ್ ಇರೋರು ಈ ಥರ ಅಂದ್ ಏನೋ ಏನೂ ಜಾಸ್ತಿನೂ ಆಗಬಾರ್ದು, ನಮಗೆ ಕಡಿಮೆನೂ ಆಗಬಾರ್ದು, ಒಂದು ಲೆವೆಲ್ಲಾಗೆ ಎಲ್ಲನೂ ತೊಗೋಬೇಕು. ಹಾಗಾಗಿ ಈ ಒಂದು ನನಗೊಂದು ಈ ಥರ ಪ್ರಾಬ್ಲಮ್ ಆಯ್ತಲ್ವ, ಹಾಗಾಗಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೊಂದು ಲೈಕ್ ಕೊಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಗೆ ಏನಾದರೂ ಡೌಟ್ಸ್ ಇತ್ತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Thank you for watching. Thank you all.